Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಮುದ್ದೇಬಿಹಾಳ ತಾಲೂಕಿನ ಗುಡಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಮೊಟ್ಟೆ ಕೊಟ್ಟಿಲ್ಲ ಅಂತ ಸೋಮವಾರ ಪ್ರತಿಭಟನೆ ನಡೆಸಿದರು. ಈ ಬಗ್ಗೆ ಚಕ್ರವರ್ತಿ ನ್ಯೂಸ್ ಮಾತ್ರ ಸುದ್ದಿ ಬಿತ್ತರಿಸಿ ಅಧಿಕಾರಿಗಳ ಗಮನ ಸೆಳೆದಿತ್ತು. ಸುದ್ದಿ ಗಮನಿಸಿದ ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್ ಮತ್ತು ಸಿಆರ್ಪಿಯವರಾದ ಎಸ್ಎಸ್ ಬಾಬಣ್ಣನವರ್ ಅವರು ಮಂಗಳವಾರ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿದರು. ವಿದ್ಯಾರ್ಥಿಗಳಿಗೆ ಪ್ರತಿದಿನ ಮೊಟ್ಟೆ ಅಥವಾ ಶೇಂಗಾ ಚಿಕ್ಕಿ ನೀಡುವ ಬಗ್ಗೆ ಇರುವ ನಿಯಮಗಳನ್ನು ವಿವರಿಸಿದರು. ವಿದ್ಯಾರ್ಥಿಗಳು ಅಧಿಕಾರಿಗಳ ಎದುರು ಪ್ರಭಾರ ಮುಖ್ಯ ಶಿಕ್ಷಕ ಸಂಗಮೇಶ್ ನವಲಿ ಅವರು ಮೊಟ್ಟೆ ಕೊಡದ ಬಗ್ಗೆ, ಶಾಲೆಯೇ ತಡವಾಗಿ ಬರುವ ಮತ್ತು ಬೇಗನೆ ಹೋಗುವ ಬಗ್ಗೆ ದೂರಿದರೆ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಈ ಮುಖ್ಯ ಶಿಕ್ಷಕ ನಮ್ಮೂರಿಗೆ ಅಗತ್ಯವಿಲ್ಲ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಎಲ್ಲ ಅಂಶಗಳನ್ನು ಕ್ರೋಢೀಕರಿಸಿದ ಅಧಿಕಾರಿಗಳು ಯಾವ ದಿನ ಮೊಟ್ಟೆ ಕೊಡಲಾಗಿತ್ತು, ಯಾವ ದಿನ ಕೊಡಲಾಗಿಲ್ಲ, ಯಾವ ದಿನ ಶೇಂಗಾ ಚಿಕ್ಕಿ ನೀಡಿದರು ಎಂಬ ಬಗ್ಗೆ ವಿವರಗಳನ್ನು ಸೇರಿದಂತೆ ಪ್ರಭಾರ ಮುಖ್ಯ ಶಿಕ್ಷಕ ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸುವಲ್ಲಿ ನಿರ್ಲಕ್ಷ್ಯ ವಹಿಸಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ ಎಂದು ವರದಿ ನೀಡಿರುತ್ತಾರೆ. ವರದಿಯ ಬಳಿಕ ಚಕ್ರವರ್ತಿ ನ್ಯೂಸ್ನೊಂದಿಗೆ ಮಾತನಾಡಿದ ಗ್ರಾಮಸ್ಥರು ಸುದ್ದಿ ಬಿತ್ತರಿಸಿ ಅಧಿಕಾರಿಗಳ ಗಮನ ಸೆಳೆದಿರುವ ಮಾಧ್ಯಮದ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿ ಸದರಿ ವರದಿಯ ಆಧಾರದ ಮೇಲೆ ಪ್ರಭಾರ ಮುಖ್ಯ ಶಿಕ್ಷಕನ ವಿರುದ್ಧ ಕ್ರಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಒತ್ತಾಯಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್.
ಅದು 2 ದಿನ 6 ದಿನ ಆತಲ್ರಿ, ಅದು 2 ದಿನ ಇದು 2 ದಿನ ಅಂತ ಅಂದಾರ.
ನಾನೇ ಹೇಳಕತ್ತೀನಲ್ಲ, ನಾನು ಬಿಸಿ ಊಟ ಅಧಿಕಾರಿನೇ ಇದೀನಿ. ದಿನ ಯಾರು ಮೊಟ್ಟೆ ತಿಂತೀನಿ ಅಂತೀರಿ ಅವ್ರು ಮೊಟ್ಟೆ ಕೊಡ್ಬೇಕು. ತತ್ತಿ ಇದು ಬಾಳೆಹಣ್ಣು ತಿಂತೀನಿ ಅನ್ನೋರು ಬಾಳೆಹಣ್ಣು ಕೊಡ್ತೀವಿ, ಶೇಂಗಾ ಚಕ್ಕಿ ತಿಂತೀನಿ ಅನ್ನೋರು ಶೇಂಗಾ ಚಕ್ಕಿ. ಒಂದ್ ಸಾರಿ ನಿರ್ಧಾರ ಮಾಡ್ರಿ ನೀವು ಹೇಗೆ ಹುಡುಗರು ಕೂಡ. ಒಟ್ಟರು ತತ್ತಿ ತಿಂತೀನಿ ಅಂದ್ರೆ ನಿಮ್ ಪೇರೆಂಟ್ಸ್ ಒಂದು.
6 ದಿನ ತಿಂತೀನಿ ತಿಂತೀರಿ.
6 ದಿನ.
ನೀವು ಸಾಯಂಕಾಲ ಸಾಲಿ ಬಿಡ್ತದಲ್ಲ ಸರ್, ಹೇಳ್ಬಿಡಿ ಎಲ್ಲರೂ ತತ್ತಿ ತಿಂತೇವೆ ಅಂತ ಹೇಳ್ರಿ. ಸಾಯಂಕಾಲ ಸಾಲಿ ಬಿಡಕ್ಕಿಂತ ಮೊದಲು ಏನ್ ಹೇಳ್ತೀರಿ ನೋಡು, ನಾ ಬಾಳೆಹಣ್ಣು ತಿನ್ನ ಬಾಳೆಹಣ್ಣ, ಚಕ್ಕಿ ತಿನ್ನ ಚಕ್ಕಿ ತಿನ್ನ ಅಂತ ಅವ್ರು ಹೇಳ್ಬಿಡ್ರಿ.
ಹ್ಮ್ ಹ್ಮ್
ರಿಪೋರ್ಟ್ ಮಾಡ್ಕೊಂಡ್ಬಿಡ್ತಾರ ಅವ್ರು.
ಹೇಳ್ಬಿಟ್ರಿ ಸಾಯಂಕಾಲ ನೀವು ಹೇಳ್ಬಿಟ್ರಿ ಅಂದ್ರೆ ಅವ್ರು ಬೆಳಗ್ಗೆ ಅವ್ರು
ಹಾ,
ಅದೇ ಹಂಗ ಅಡ್ವಾನ್ಸ್
ತೊಗೊಂಬಂದ್ಬಿಡ್ತಾರೆ ಅವ್ರು.
ಅಷ್ಟೇ, ಮತ್ತೇನಿಲ್ಲ.
ಹೇಳಿದ್ರೆ ಅವ್ರು
ರಿಪೋರ್ಟ್ ಮಾಡ್ಕೊಂಡ್ಬಿಡ್ತಾರ ಅವ್ರು. ರಿಪೋರ್ಟ್ ಮಾಡ್ಕೊಂಡ್ ಕೇಸಿ ಏನದ ಮಕ್ಕಳು ತಗೋತಾರ, ಮುಂದ್ ಮುಂಜಾನೆ ಬರೋದ್ನಾಗ.
ಆದ್ರೆ ಅವ್ರಿಗೆ ತರೋರಿಗೆ ಮಾಡೋರಿಗೆ ಅನುಕೂಲ ಆಗುತ್ತೆ.
ಬರೋದ್ನಾಗ ಈಗ ನಿಮ್ದು ಏನೇ ಪ್ರಾಬ್ಲಮ್ ಅದಾವು ಹೇಳ್ರಿ.
ಹೇಳೋಂದ ಬರೇ
ಈಗ ಹೇಳೋರ್ ಮುಂದೆ ಬಂದು ಹೇಳ್ರಿ.
ಹ್ಮ್.
ಹಲ್ಕಟ್ ಹಲ್ಕಟ್ ಬೈತಾರೆ.
ಅವಾಚ್ಯ ಶಬ್ದದಿಂದ ಬೈತಾರೆ. ಯಾರು ಸರ್? ಹ್ಮ್, ರೈಟ್. ಮತ್ತ
ಪಾಪ್ರಿ ಸ್ವಾಮಿ ಅಂತದಾರಿ ಅವ್ರಿಗೆ.
ಇವ್ರಿಗ ಹಾ ಸ್ವಾಮಿಗಳು.
ಹಾಂ, ಸ್ವಾಮಿ ಕ್ಲಾಸ್ನಾಗ ಕೂತಾಗ್ರಿ ಒಂದ್ ಸ್ವಲ್ಪ ಇದು ಮಾಡ್ತಾರಲ್ರಿ, ಅದಕ್ಕಿದ್ರೆ ಏನ್ ಅನ್ಬೇಕ್ರಿ, ಸ್ವಾಮಿಯಾಗಿ ಹುಟ್ಟಬಾರ್ದಿತ್ತು, ದನ ಆಗಿ ಹುಟ್ಟಬೇಕು, ಹಂದಿ ಆಗಿ ಅಂತಾರೆ.
ಹ್ಮ್, ರೈಟ್. ಮತ್ತ
ಮತ್ ಸುಳೆ ಮಗ ಅದು
ಅವಾಚ್ಯ ಶಬ್ದಗಳಿಂದ ಬೈತಾರ.
ಅವನ್ ಬಗ್ಗೆ ಬೈತಾರ.
ಹ್ಮ್.
ಮತ್ತು ಸಾಲ್ಯಾನ ಬುಕ್ಕ ಅವು ಬಟ್ಟಿ ಅವು ಒಯ್ತಾರ.
ಶಾಲಿನ ಬುಕ್ಕ ಮತ್ತು ಬಟ್ಟಿನ ಒಯ್ತಾರ.
ಅವರು ಪ್ರೈವೇಟ್ ಶಾಲೆ ಹಾಕ್ಯಾರ.
ಅಲ್ಲೊಂದು ಕೋಚಿಂಗ್ ಇದು ಮಾಡ್ಯಾರ.
ರೈಟ್ ರೈಟ್. ಹ್ಞೂ ಸರ್, ಹ್ಞೂ, ಒಯ್ತಾರ. ನೀವು ನೋಡಿರಿ
ವ್ಯಾನ್ಯಾಗ ಹಾಕೊಂಡ್ ಹೋಗ್ಯಾರ.
ಬ್ಯಾಗ್ನ್ಯಾಗ, ವ್ಯಾನ್ಯಾಗ ಹಾಕೊಂಡು ಹೋಗ್ಯಾರ.
ವ್ಯಾನ್. ಹ್ಮ್.
ಹ್ಮ್, ಸರಿ. ಮತ್ತೆ
ಮತ್ರಿ
ಪಾಠನು ನಮ್ ಮುಂದ್ ಅವ್ರು
ಹ್ಮ್
12.
ಹೇಳಲ್ರಿ, ನಮ್ ಕೈಲೇ ಹೇಳಸ್ಕೇಸಿಂದ ಬಿಡ್ತಾರೆ.
ಹ್ಮ್
ಬೇರೆ ಬರೀ.
ಪಾಠ ಹೇಳಲ್ಲ.
ಇಲ್ಲ.
ಹ್ಮ್ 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 ಹ್ಮ್
ಪಾಠ ಒಟ್ಟ ಹೇಳಲ್ರಿ, ಯಾವಾಗ ಒಮ್ಮೆ ಹೇಳ್ತಾರ್ರಿ.
ನಿಮ್ ಕಡೆಯಿಂದ ಬರ್ಸ್ತಾರ.
ಹ್ಞೂ.
ಹ್ಮ್
ಕೈಗೆ ಹೊಡೋದ್ ಬಿಟ್ಟು ಮುಖಕ್ಕೆ ಹೊಡಿತಾರೆ.
ಹ್ಮ್, ರೈಟ್.
ಮಾಡ್ಯಾರ ಹೇಳೋದು.
ಹ್ಮ್, ಮತ್ತೇನಪ್ಪ ರವಿ?
ಮತ್ರಿ 12ಕ್ಕೆ ಬರ್ತಾರ್ರಿ, 3ಕ್ಕೆ ಹೋಗ್ತಾರ್ರಿ.
ಹ್ಮ್
ಬರೇ ಇದು
ನಾವ್ ಕೇಳಿದ್ರು ನಿಮಗೆ ಏನ್ ಗೊತ್ತೈತಿ, ಮೀಟಿಂಗ್ ಮೀಟಿಂಗ್ ಅದ.
ನಿಮ್ಗೆ ಏನ್ ಗೊತ್ತೈತಿ, ಬರೇ ಮೀಟಿಂಗ್ ಅದ ಮೀಟಿಂಗ್ ಅದ ಅಂತ.
ಹ್ಮ್, ಸರಿ. ಮತ್ತೇನ್ರದಾವು?
ಕುಂಕುಮ ಹಚ್ಕೊಂಡ್ ಬರ್ಲಿಲ್ಲ ಅಂದ್ ಗಂಡ ಸತ್ತಾನೇನೋ ಅಂತ ಕೇಳ್ತಾರ.
ಹ್ಮ್, ಹೆಣ್ಮಕ್ಳಿಗೆ.
ಹೆಣ್ಮಕ್ಳು ಕುಂಕುಮ ಹಚ್ಕೊಂಡ್.
ಮತ್ ನಾಚಿ ಕುಂಕುಮ
ಕೈಯನ್ ಬಳಿ ಹಾಕೊಂಡ್ ಬರ್ಲಿಕ್ಕಂದ್ರು ಏನೇನ್ರ ಅಂತಾರ.
ಹ್ಮ್,
ಅವತ್ತು ಬರ್ತಡೇ ಇದ್ದಾವ್ರಿ, ಕುಂಕುಮ ಹಚ್ಕೊಂಬರ್ಲಿಕ್ಕಂದ್ರಿ
ಯಾರು ಬರ್ತಾರೆ?
ನಾನ್ ಬರ್ತಡೇ ಐತ್ರಿ ಅವಾಗ
ನಾಚಿಕೆ ಬಿಟ್ಟೆ ನಾಚಿಕೆ ಬಿಟ್ಟೆ
ಯಾರ್ದ ನಿಂದ?
ನಂದು
ಹಾ ಹಾ.
ನಾಚಿಕೆ ಬಿಟ್ಟೇನಂತಾರ.
ಮಾನ ಮರ್ಯಾದೆ ಒಟ್ಟು ಬಿಟ್ಟಿ ಅಂತ.
ಹ್ಮ್
ಕುಂಕುಮ ಹಚ್ಕೊಂಡ್ ಬಂದಿಲ್ರಿ ಅವಾಗ, ಅದಕ್ ನಾಚಿಕೆ ಬಿಟ್ಟಿ ಏನಂತ ಕೇಳ್ತಾರ.
ಹ್ಮ್, ಆಯ್ತು. ಮತ್ತೆ ರಜೀಕ್? ಹ್ಮ್, ಮತ್ತೇನು?
ಮತ್ರಿ ಬಸ್ ರೀ 4:30ಗೆ ಹೋದ್ರಿ ಟೀಚರ್ ರೀ.
ಹ್ಮ್,
4:30ಗೆ ಎದಕ್ಕೆ ಹೋದ್ರು, ಸಾಲಿ ಜವಾಬ್ದಾರಿ ತಗೊಳಕ್ ಬರಲ್ಲ ಅಂತಾರೆ. ಫುಲ್ ಸಾಲಿ ಬಿಟ್ಟ ಹೋಗ್ಯಾರ್ರಿ ಅಂದ್ರೆ.
ಲಕ್ಷ್ಮೀ ಟೀಚರ್ಗೆ ಹಂಗ ಅಂತಾರ.
ಲಕ್ಷ್ಮೀ ಮೇಡಮ್ ಅವ್ರಿಗೆ ಅಂತಾರ ಹಂಗ.
ಹ್ಞೂ.
ಹ್ಮ್
ಮತ್ರಿ ನಿನ್ನೆ ಹೇಳೋತ್ನ ಅಂಜಿಕೆ ಆಗ್ತಾರೆ.
ಹ್ಮ್, ಹಿಂಗೆ ಹೇಳ್ಬಾರ್ದಂತ.
ಹ್ಞೂ.
ಹ್ಮ್, ಸರಿ. ಹ್ಮ್, ಆಯ್ತು. ಮತ್ತೇನಿಲ್ಲ?
ಮತ್ರಿ ಅವತ್ತಲ್ಲಿ ಗ್ಯಾಸ್ ಹತ್ತಿದಾಗ ಐತಲ್ರಿ, ಇದು ಮಾಡ್ಬಿಟ್ಟು ಬಂದು ಫೋಟೋ ತಗೊಳಕ್ ನಿಂದಿರ್ತಾರ.
ಹ್ಮ್ ಹ್ಮ್, ಅದನ್ನ
ವಿಡಿಯೋ ಮಾಡ್ಕೊತ ನಿಂತಿರ್ತಾರ್ರಿ.
ಆರ್ಸಿ ಹಿಂದಡೆ ಅದು ನಾನು ಬರೀದಿಲ್ಲ ಅವತ್ತ ಬರೋಟ್ಲೆ ಆರ್ಸಿ ಇದ್ರು ಮತ್ತೆ.
ಹೌದ್ರಿ.
ಕೊರೋನಾ ಎಲ್ಲ ಆರ್ಸಿಂದ ಅಂತ ಹೇಳಿದ್ರು, ಫೋನ್ ಮಾಡಿದ್ರು.
ಬರೇ ಫೋಟೋ ಫೋಟೋ ರೀ, ವಿಡಿಯೋ.
ಇಲ್ಲ, ಫೋಟೋ ಅದು ಮುಗ್ದಿಂದ
ಈಗ ಅದು ವಿಡಿಯೋ ಅದು ರೆಕಾರ್ಡ್ಸ್ ಏನಾಗಿಂದ
ಫೋನ ಇಲ್ರಿ
ಇಲ್ಲ, ಅದು ಮುಗ್ದಿಂದ ಏನಾಗತ್ತ ತಗೋಬೇಕಾಗತ್ತ ಅಂತೇಳಿ ತಗೊಂಡಿರ್ಬೇಕು.
ಅದು ಮಾಹಿತಿ ಬೇಕಿಲ್ರಿ.
ಸಾಹೇಬ್ರ, ಫೋನ ನನಗೈತ್ರಿ, ನಾನು ಅಧ್ಯಕ್ಷರ.
ಹಾ
ನಮ್ಮ ಮಾವ ಸತ್ತಿದ್ರಿ ಹಂದ್ರಾದಾಗ ಇಲ್ಲೇ.
ಅದೇ.
ಹಾ ಹೌದ್ರಿ, ಹೌದು.
ಅದು ಫೋನ್ ಬಂತ್ರಿ, ಫೋನ್ ಬರ್ನ ನಮ್ಮ ಹುಡುಗ ಫೋನ್ ಹಚ್ಚಿದ್ರಿ. ಆ ಗುರ್ಲಿಗೆ ಮತ್ತೆ ಇಲ್ಲೇ ಮುಂದೆ ಇರ್ತಾನಲ್ರಿ.
ಹಾಂ ರೀ.
ಹಾ
ಮತ್ತೆ ಹಿಂಗಾಗ್ಯದಂತ್ರಿ ಪಟ್ನ ಸಾಲೆ ಕೊರಿ ಅಂತಂದ್ರೆ ಅವ್ರು ಅಗದಿ ಚೀರು ತಟ್ಟ ಪಲ್ ತಟ್ಟ ತಗೊಂಡು ಏನೇನೋ
ಹೌದು ಹೌದು ಹೌದು, ಕರೆಕ್ಟ್
ಹೌದು ಹೌದು ಹೌದು.
ಗುದ್ದಾಡ್ಯಾರ ಬಿಡ್ರಿ ಅವ್ರು.
ಮಾಡ್ಯಾರಿ.
ನಾವು
ಇಲ್ಲ
ಅದು ನಮ್ಮ ಹುಡುಗ ಒಂದ್ ಸ್ವಲ್ಪ
ಮಡಿಕೇಶ್ವರ ಆ ಸಂಬಂಧ ಹೋಗಿ
ಇಲ್ಲ
ಜಳ ಏನೋ ಬಡಿತೈತ್ರಿ ಎದಿಗೆ.
ಬಂದೇವ್ರಿ, ಬರೋಷ್ಟ್ರಲ್ಲಿ ಹಾಕ್ಸಿದೇವ್ರಿ.
ಇಲ್ಲ, ಕರೆಕ್ಟ್ ಮಾಡ್ಯಾರ್ರಿ ಅವರು, ಒಳ್ಳೆ ಕೆಲಸ ಮಾಡ್ಯಾರ
ಹ್ಞೂ
ಅದು ಇಲ್ರಿ, ನಮ್ಮ ಅಣ್ಣನ ಮಗನ ಕಾಸ ಅವ ಏ ಮುತ್ತ ಹಿಂಗ್ ಹೋಗ್ಲೆ ಪಟ್ನ ಹೋಗಿ ಪಟ್ಟ ಸಾಲೆ ಓಡೆ
ಅವರು. ಹಾ,
ಹೌದು ಬಿಡ್ರಿ. ಹಾಂ
ಬಂತಂದ್ರೆ ಅದು ಎದಿಗೆ ಜಳ ಬಡ್ಸ್ಕೊಂಬಿಟ್ಟಾನ.
ಹೌದು, ಬಿಡ್ತೀರಿ ಸರ್, ಅದು ಅಷ್ಟು ಸರಳ ಇಲ್ಲ, ಅದು
ಹಸುವತ್ನೆ ಮತ್ತೆ ಆಗುದಲ್ಲ ಅದು.
ಹೌದ್ರಿ,
ಅಷ್ಟು ಸರಳ ಇಲ್ಲ ಅದು.
ಹ್ಞೂ
ಏನ್ರ ಆಗ್ಯದನೋ ಮತ್ತಂತಂದೆ. ಇಲ್ಲ ಕಾಕ, ಏನೂ ಆಗ್ಲಿಲ್ಲ, ಒಂದ್ ಸ್ವಲ್ಪ ಜಳ ಬಿಡ್ತಪ್ಪ ಆದ್ರ.
ಜಳ ಬಿಡ್ತಿದ್ರಿ, ದೊಡ್ಡದು ಇದು ಬರ್ತದ ಇನ್ನ.
ಹೌದು ಆಗುದ್ರಿ.
ಪ್ರತಿಭಟನೆ ಮಾಡಿರುವುದು ಪತ್ರಿಕೆ ಮತ್ತು ಮಾಧ್ಯಮಗಳಲ್ಲಿ ಪ್ರಸಾರವಾಗಿವೆ. ಈ ಕಾರಣಕ್ಕಾಗಿ ಸದರಿ ಶಾಲೆಗೆ ಭೇಟಿ ನೀಡಲಾಗಿ ಮಕ್ಕಳು, ಊರಿನ ಹಿರಿಯರನ್ನು ಮತ್ತು ಶಾಲೆಯ ಶಿಕ್ಷಕರನ್ನು, ಅಡುಗೆ ಸಹಾಯಕರನ್ನು ವಿಚಾರಣೆ ಮಾಡಲಾಯಿತು. ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ವಿಚಾರಣೆಯನ್ನು ಮಾಡಲಾಗಿ ದಿನಾಂಕ 28/9ರಂದು, ಸಾರಿ, 25/9/2024ರಂದು ವಾರದ 6 ದಿನಗಳು ಮೊಟ್ಟೆ ಅಥವಾ ಶೇಂಗಾ ಚಕ್ಕಿ ಅಥವಾ ಬಾಳೆಹಣ್ಣನ್ನು ವಿತರಣೆ ಮಾಡಬೇಕಿದ್ದು ಮುಖ್ಯ ಗುರುಗಳು ನೀಡಲಿಲ್ಲ ಎಂದು ಮಕ್ಕಳು ತಿಳಿಸಿದರು. ದಿನಾಂಕ 25/9/2024ರಂದು ಮೊಟ್ಟೆಯನ್ನು ವಿತರಿಸಿದ್ದಾರೆ. 26/9/2024, 27/9/2024ರಂದು ಮೊಟ್ಟೆಯನ್ನು ವಿತರಿಸಿರುವುದಿಲ್ಲ. 28/9/2024ರಂದು ಮತ್ತು 30/9/2024ರಂದು ಶೇಂಗಾ ಚಿಕ್ಕಿಯನ್ನು ಮಾತ್ರ ವಿತರಿಸಿದ್ದಾರೆ ಎಂದು ಮಕ್ಕಳು ತಿಳಿಸಿದರು. ಮೊಟ್ಟೆಯನ್ನು ಕೊಡಿ ಎಂದು ಕೇಳಿದರೆ ನೀಡಿರುವುದಿಲ್ಲವೆಂದು ಮುಖ್ಯ ಗುರುಗಳ ಮೇಲೆ ಮಕ್ಕಳು ದೂರನ್ನು ನೀಡಿದರು. ಜೊತೆಗೆ ಮಕ್ಕಳು ಮುಖ್ಯ ಗುರುಗಳು ಶಾಲೆಗೆ ತಡವಾಗಿ ಬರುತ್ತಾರೆಂದು ದೂರಿದರು. ಕಾರಣ ಕೇಳಿದರೆ ಮೀಟಿಂಗ್ ಇತ್ತು ಎಂದು ಸಮಜಾಯಿಷಿ ನೀಡುತ್ತಾರೆಂದು ಮಕ್ಕಳು ಪ್ರಭಾರ ಮುಖ್ಯ ಗುರುಗಳ ಮೇಲೆ ದೂರಿದ್ದಾರೆ. SDMC ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ವಿಚಾರಿಸಲಾಗಿ ಮುಖ್ಯ ಗುರುಗಳು ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬರುವುದಿಲ್ಲ, ಮಕ್ಕಳಿಗೆ ಅವಾಚ್ಯವಾಗಿ ನಿಂದಿಸುತ್ತಿದ್ದಾರೆಂದು ತಿಳಿಸಿದ್ದಾರೆ. ಮಕ್ಕಳಿಗೆ ಈ ಬಗ್ಗೆ ಪ್ರಶ್ನಿಸಲಾಗಿ ಮಕ್ಕಳು ಹೌದು ಎಂದು ಪ್ರತಿಕ್ರಿಯಿಸಿದ್ದಾರೆ. ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳ ಬಗ್ಗೆ ನನ್ನ ಗಮನಕ್ಕೆ ತರದೆ ಕಾರ್ಯನಿರ್ವಹಿಸುತ್ತಾರೆಂದು SDMC ಅಧ್ಯಕ್ಷರು ಮತ್ತು ಸದಸ್ಯರು ಪ್ರತಿಕ್ರಿಯಿಸಿದರು. ಅಡುಗೆ ಸಹಾಯಕರನ್ನು ಈ ಬಗ್ಗೆ ವಿಚಾರಿಸಲಾಗಿ ವಾರದಲ್ಲಿ 2 ದಿನ ಮೊಟ್ಟೆ, 2 ದಿನ ಬಾಳೆಹಣ್ಣು, 2 ದಿನ ಶೇಂಗಾ ಚಿಕ್ಕಿ ನೀಡುವಂತೆ ಮುಖ್ಯ ಗುರುಗಳು ನಮಗೆ ತಿಳಿಸಿರುವುದರಿಂದ ನಾವು ಅವರು ಹೇಳಿದಂತೆ ಅಡುಗೆಯನ್ನು ತಯಾರಿಸಿ ಮಕ್ಕಳಿಗೆ ವಿತರಿಸುತ್ತೇವೆ. ಊರಿನ ಗ್ರಾಮಸ್ಥರ ಜೊತೆಗೆ ಮುಖ್ಯ ಗುರುಗಳ ಸಮನ್ವಯತೆ ಸಾಧಿಸುತ್ತಿಲ್ಲವೆಂದು ಊರಿನ ಗ್ರಾಮಸ್ಥರು ದೂರಿದರು. ಮುಖ್ಯೋಪಾಧ್ಯಾಯರಿಗೆ ಈ ಬಗ್ಗೆ ವಿಚಾರಿಸಲಾಗಿ ಸುತ್ತೋಲೆಯಲ್ಲಿದ್ದಂತೆ ನಾನು ವಿಚಾರಣೆ ಮಾಡಲು ಅನುಭವ ಸಾಲದು, ಹಾಗಾಗಿ ನಾನು ಶೇಂಗಾ ಚಕ್ಕಿಯನ್ನು ಮಾತ್ರ ವಿತರಿಸಿದ್ದೇನೆ ಎಂದು ಪ್ರತಿಕ್ರಿಯಿಸಿದರು. ನನಗೆ ಮುಖ್ಯೋಪಾಧ್ಯಾಯ ಹುದ್ದೆಯ ಜವಾಬ್ದಾರಿಯಿಂದ ಮುಕ್ತನಾಗಿಸುವಂತೆ ವಿನಂತಿಸಿದರು. ಸದರಿ ಪ್ರಭಾರ ಮುಖ್ಯ ಗುರುಗಳು ನಮ್ಮೂರಿಗೆ ಅಗತ್ಯವಿಲ್ಲವೆಂದು SDMC ಅಧ್ಯಕ್ಷರು ಒತ್ತಾಯಿಸಿರುವುದನ್ನು ಮಾನ್ಯರ ಅವಗಾಹನೆಗೆ ತರಬಯಸುತ್ತೇನೆ.
ಮುಖ್ಯೋಪಾಧ್ಯಾಯರು ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿ ನಿರ್ಲಕ್ಷ್ಯತೆ ವಹಿಸಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ.
ಅವು ಆರನೇತೆ ಹಿಡ್ಕೊಂಡು ಏಳನೇತೆ ತನ ಹೆಣ್ಣು ಹುಡುಗಿಯರಿಗೆ ಕೈಗೆ ಹೊಡಿಬಿಟ್ಟು ಮುಕ್ಕಳಿಗೆ ಹೊಡಿತಿದ್ದಾನೆ ಇವ. ಅವನು ಸ್ವಲ್ಪ ಏನಾರು ಮಾಡಿ ನೀವು BO sir ಅವರು ನಿನ್ನೆ ಬಂದಿದ್ರಂತೆ, ಅವ್ರೇನು ಕ್ರಮ ಏನಾದರೂ ಕ್ರಮ ಅವರು ತೊಗೊಂಡಿದ್ದಾರೋ ಬಿಟ್ಟಾರೋ ಗೊತ್ತಿಲ್ಲ. ಆದ್ರೆ ಕ್ರಮ ತೊಗೊಳ್ಳಬೇಕು ಇದನ್ನು ಏನಾರು ಮಾಡಿ ಗುಡ್ಯಾಳ ಊರಿಗೆ ಶಾಲೆಗೆ. ಹಿಂಗಾದ್ರೆ ಶಿಕ್ಷಣ ಹೆಂಗಾಗತ್ತ? ಕೂಡಲೇ ಅಮಾನತರ ಮಾಡ್ರಿ ಒಂದು, ಅದು ಏನು ಕ್ರಮ ತೊಗೊಳತ್ರಿ ಒಂದು, ಯಾವ್ದಾರ ಒಂದು ನಿರ್ಧಾರಕ್ಕೆ ಬಂದು ನಮಗೆ ನಮ್ಮ ಊರು ಶಾಲೆಗೆ ಚಲೋ ವ್ಯವಸ್ಥೆ ಮಾಡಿ ನೀವು ಕೊಡಬೇಕಾಗಿದೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದಲ್ಲಿ ಪ್ರಭಾವಿ ಮುಖ್ಯ ಗುರುಗಳಾದ ಸಂಗಮೇಶ್ ಶಾಂತಪ್ಪ ನವಲಿ ಸರ್ ಅವರು ಮಕ್ಕಳಿಗೆ ಸೋಮವಾರ ದಿನದಂದು ಮಕ್ಕಳಿಗೆ ಮೊಟ್ಟೆ ವಿತರಣೆ ಮಾಡದ ಕಾರಣದಲ್ಲಿ ಮಕ್ಕಳು ದಿಢೀರನೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ವಿಷಯವನ್ನು ಪತ್ರಿಕಾ ಮಾಧ್ಯಮದವರು ಸಂಯುಕ್ತ ಕರ್ನಾಟಕ ಮತ್ತು Chakravarti news ಯೂಟ್ಯೂಬ್ ಚಾನಲ್ದವರು ವಿಷಯವನ್ನು ಪ್ರಸ್ತಾಪನೆ ಮಾಡಿದ್ದಕ್ಕಾಗಿ ಗುಡಿಹಾಳ ಗ್ರಾಮದ ಪಾಲಕರ ವತಿಯಿಂದ ಧನ್ಯವಾದಗಳು. ಪತ್ರಿಕಾ ಮಾಧ್ಯಮದವರು ವಿಷಯವನ್ನು ವ್ಯಕ್ತಪಡಿಸಿದ ನಂತರ ಎಚ್ಚೆತ್ತುಕೊಂಡ ಅಧಿಕಾರಿಗಳು ದಿಢೀರನೆ ಶಾಲೆಗೆ ವಿಸಿಟ್ ಮಾಡಿ ಶಾಲೆ ತನಿಖೆ ಮಾಡಿದಾಗ ಮುಖ್ಯ ಗುರುಗಳಾದ ಮುಖ್ಯ ಗುರುಗಳ ತಪ್ಪನ್ನು ಕಂಡು ಬಂದು ಕೂಡಲೇ ಅಮಾನತುಗೊಳಿಸಬೇಕು, ಇಲ್ಲದಿದ್ದ ಕಾರಣದಲ್ಲಿ ಶಾಲೆಗೆ ಬೀಗ ಜಡಿದು ಹೋರಾಟ ಮಾಡಬೇಕಾಗುತ್ತದೆ. ವಿನಂತಿ.
ನಮ್ಮೂರಾಗ ಹೆಡ್ ಮಾಸ್ತರು ನವಲಿ ಮಾಸ್ತರ್ ಅವರು ತುಂಬ ತಪ್ಪಾಗಿ ಮಾಡ್ತಿದ್ದಾರೆ. ಅವರು ಮೊದಲು ಇದ್ದ ಹೆಡ್ ಮಾಸ್ತರು ಯಾರೋ ನಮ್ಮ 20-25 ವರ್ಷ ಆದರೂ ಏನೋ ರಿಪೋರ್ಟನ್ನು ಬಂದಿದ್ದಿಲ್ಲ ನಮ್ಮೂರಾಗ. ಅವ್ರಿಗೆ ಎಷ್ಟು ತಿಳಿಸಿ ಹೇಳಿದ್ರು ತಮ್ಮ ಅಹಂಕಾರನ ಮಾಡ್ತಾರೆ ಅವರು. ತಮ್ಮ ಇಚ್ಛೆ ಬಂದಾಗ ಮಾಡೋದು ಎಲ್ಲ ತಿಳಿಸಿ ಹೇಳಿದ್ದೀವಿ ನಾವು. ಹೇಳಿದರು ಕೇಳೋದಿಲ್ಲ. ಎಲ್ಲ ನಮ್ಮ ಊರಾಗ ಎಲ್ಲರಿಗೆ ಪಾಲಕರ ತಂದೆ ತಾಯಿಗೆ ಅವ್ಯಕ್ತ ಶಬ್ದವನ್ನು ಮಾತಾಡೋದು, ಅವ್ರು ಏನು ಅವ್ರಿಗೆ ಗೌರವ ಕೊಡೋದಿಲ್ಲ. ಅವ್ರಿಗೇನೋ ತಮ್ಮ ಮನಸ್ಸು ಬಂದಾಗ ಮಾಡೋದು, ತಮ್ಮ ಇಚ್ಛೆ ಬಂದಾಗ ಮಾಡೋದು. ನಾವು ಏಟು ಬೇಕಾದ್ರೆ ತಿಳಿಸಿ ಹೇಳಿದ್ರು ಅವರೇನು ತಮ್ಮ ವಿಚಾರನ ಬಿಟ್ಟಿಲ್ಲ ಅವರು. ಅವ್ರಿಗೆ ಏನನ್ನೋದು ಮೇಲೆ ಅಧಿಕಾರಿಗಳಿಗೆ ಎಲ್ಲ ಮನವಿ ಪತ್ರವನ್ನು ಎಲ್ಲ ಕೊಟ್ಟಿದ್ರೆ ಅವ್ರು ಏನೂ ಅದ್ರ ಬಗ್ಗೆ ಕ್ರಮವನ್ನು ತೊಗೊಂಡಿಲ್ಲ. ಅವ್ರನ್ನ ತಕ್ಷಣ ನಮ್ಮ ಶಾಲೆಯಿಂದ ಅವ್ರನ್ನೂ ಸಸ್ಪೆಂಡನ್ನು ಮಾಡಬೇಕಾಗಿ ವಿನಂತಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಪ್ರಭಾರಿ ಮುಖ್ಯ ಗುರುಗಳಾದ ಸಂಗಮೇಶ್ ನವಲಿಯವರು ಸೋಮವಾರ ದಿನ ಮಕ್ಕಳಿಗೆ ಮೊಟ್ಟೆ ಕೊಟ್ಟಿಲ್ಲವೆಂದು ದಿಢೀರ್ನೆ ಮಕ್ಕಳು ಪ್ರತಿಭಟನೆ ಮಾಡಿದ್ದಾರೆ. ಅದರ ಸಲುವಾಗಿ ಪತ್ರಿಕಾ ಮಾಧ್ಯಮದವರು ಬಂದು ವರದಿಯನ್ನು ನೀಡಿದಾಗ ಆ ಸರ್ದು ತಪ್ಪು ಕಂಡು ಬಂದದ. ಅದರ ಸಲುವಾಗಿ ಅವರ ಮೇಲೆ ಕ್ರಮ ತಗೋಬೇಕಂದು ಹೇಳ್ತೀನಿ.
ಬೆಳಗಲ್ ಸರ್ ಬಂದು ಶಾಲೆಗೆ ವಿಸಿಟ್ ಮಾಡಿ ಅದು ತಪ್ಪನ್ನು ಸರ್ ಮೇಲೆ ಕಂಡು ಬಂದದ. ಅದಕ್ಕೆ ಅವ್ರ ಮೇಲೆ ಕ್ರಮ ತಗೋಬೇಕಂತೇಳಿ ತಿಳ್ತೀನಿ. ಕೂಡಲೇ ಅಮಾನತು ಮಾಡಬೇಕು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.